ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ಯಾರು ಮಾಯೆಯಿಂದ ಮೋಹಿತರಾಗಿರ್ತಕ್ಕಂಥವ್ರು ಅದರಿಂದ ಹೊರಬರಲಾರದೆ ಬಹಳ ಕಷ್ಟಪಡ್ತಾರೆ, ಹೊರಬರೋದಕ್ಕೂ ಕಷ್ಟಪಡ್ತಾರೆ, ಹೊರಬರೋದಕ್ಕಾಗದೇನೂ ಕಷ್ಟಪಡ್ತಾರೆ. ಅದಕ್ಕೇನು ಮಾಡಬೇಕು? ಅವರು ನನಗೆ ಶರಣಾಗಬೇಕು. ಯಾರು ನನಗೆ ಶರಣಾಗ್ತಾರೋ ಅವರನ್ನು ಇದರಿಂದ ನಾನು ಪಾರು ಮಾಡ್ತೀನಿ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ ಶ್ರೀಕೃಷ್ಣ. ಮತ್ತೆ ಮುಂದುವರೆದು 15, 16ನೇ ಶ್ಲೋಕದಲ್ಲಿ ಒಂದು ಬಹುಮುಖ್ಯವಾದಂಥ ವಿಷಯವನ್ನು ತಿಳಿಸ್ತಾ ಇದ್ದಾನೆ. ಯಾರು ಭಗವಂತನನ್ನು ಭಜಿಸುವವರು, ಯಾರು ಭಜಿಸದೇ ಇರ್ತಕ್ಕಂಥವ್ರು ಅನ್ನುವಂಥ ವಿಶ್ಲೇಷಣೆಯನ್ನು ಮಾಡ್ತಾನೆ. ಯಾರು ಭಗವಂತನನ್ನು ಭಜಿಸಲ್ಲ ಅನ್ನುವಂಥದ್ದನ್ನೇ ಮೊದಲಿಗೆ ಹೇಳ್ತಾ ಇದ್ದಾನೆ. ಅದು ಹೇಗೆ ಅಂತ ನೋಡೋಣ. ನಮಾಂ ದುಷ್ಕೃತಿನೋ ಮೂಢಾಃ ಪ್ರಪದ್ಯಂತೆ ನರಾಧಮಾಃ ಮಾಯಯಾಪಹೃತಜ್ಞಾನಾಃ ಆಸುರಂ ಭಾವಮಾಶ್ರಿತಾಃ ಅಂತ ಹೇಳಿದರು. ಅಂದರೆ ಮೂಢರು ಮತ್ತು ಪಾಪಕರ್ಮಗಳನ್ನು ಮಾಡ್ತಕ್ಕಂಥವ್ರು, ನರಾಧಮರು ನನಗೆ ಶರಣಾಗೋದಿಲ್ಲ ಅವರು. ಅಸುರಿ ಸ್ವಭಾವದಿಂದ, ಅಸುರಿ ಸ್ವಭಾವ ಅಂದರೆ ರಾಕ್ಷಸ ಗುಣ, ಅಸುರರು ಅಂಥ ಸ್ವಭಾವದವರು ಮಾಯೆಗೆ ಒಳಗಾಗಿ ಅವರು ನನ್ನನ್ನು ಪೂಜಿಸೋದಿಲ್ಲ, ಭಜಿಸೋದಿಲ್ಲ. ಅವರ ಜ್ಞಾನ ಹರಣವಾಗಿ ಹೋಗಿರುತ್ತೆ, ಹೋಗ್ಬಿಟ್ಟಿರುತ್ತೆ, ಅವ್ರಿಗೆ ಜ್ಞಾನ ಇರಲ್ಲ. ಅವರು ನನ್ನನ್ನು ಶರಣಾಗೋದಿಲ್ಲ, ನನಗೆ ಶರಣಾಗೋದಿಲ್ಲ ಅಂತ ಹೇಳಿದರು. ಅಂದರೆ ಈ ನರಾಧಮರು ಅಂದರೆ ಮನುಷ್ಯರಲ್ಲಿ ಯಾರು ಅಧಮರೋ ಅವರು ನರಾಧಮರು. ಅವರ ಸ್ವಭಾವ ಭಗವಂತನಲ್ಲಿ ಶರಣಾಗೋದಿಕ್ಕೆ ಅವರ ಮನಸ್ಸು ಬರದೇ ಇಲ್ಲ, ಅದು ಬಿಡದೇ ಇಲ್ಲ ಮನಸ್ಸು ಅವ್ರದ್ದು. ಭಗವಂತನೇ ಅದಕ್ಕೆ ಒಂದು ದಾರಿಯನ್ನು ತೋರಿಸಿದ್ರೂ ಕೂಡ ಆ ದಾರಿಯಲ್ಲಿ ಅವರು ನಡೆಯೋದಿಲ್ಲ. ಆ ಮಾಯೆಯಿಂದ ಅವರು ಹೊರಗೆ ಬರೋದೇ ಇಲ್ಲ. ಯಾಕೆಂದರೆ ಅವರಲ್ಲಿ ಅಸುರಿ ಸ್ವಭಾವ ಇರುತ್ತೆ, ಆ ಸ್ವಭಾವಕ್ಕೆ ಅವರು ಅಂಟಿಕೊಂಡು ಬಿಟ್ಟಿರ್ತಾರೆ ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಚತುರ್ವಿಧ ಭಜಂತೆ ಮಾಂ ಜನಾ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀ ಚ ಭರತರ್ಷಭ. ಭರತರ್ಷಭ ಅಂದರೆ ಅರ್ಜುನನಿಗೆ ಹೇಳ್ತಾ ಇರುವಂಥದ್ದು. ಹೇ ಅರ್ಜುನ, ದುಃಖ ಪೀಡಿತರಾಗಿರ್ತಕ್ಕಂಥವ್ರು ಮತ್ತು ಜಿಜ್ಞಾಸುಗಳು ಹಾಗೂ ಸುಖಾಭಿಲಾಷಿಗಳು ಮತ್ತು ಜ್ಞಾನಿಗಳು, ಈ ನಾಲ್ಕು ಬಗೆಯ ಪುಣ್ಯಾತ್ಮರು ನನ್ನನ್ನು ಭಜಿಸ್ತಾರೆ. ಅವರನ್ನು ಉತ್ತಮವಾದವರು ಅಂತ ವಿಂಗಡಣೆ ಮಾಡಿದ್ದಾನೆ ಭಗವಂತ. ಯಾರ್ಯಾರು ಭಗವಂತನನ್ನು ಭಜಿಸುವಂಥವ್ರು? ಯಾರ್ಯಾರು ಭಜಿಸದೇ ಇರೋರು ಯಾರು ಅಂತ ಹೇಳ್ದ. ಈಗ ಭಜಿಸುವವರು ಯಾರು ಅಂತ ಹೇಳ್ತಾ ಇದ್ದಾರೆ. ಯಾರು ದುಃಖಕ್ಕೆ ಒಳಗಾಗ್ತಾರೋ, ಆರ್ತರು ಅಂದರೆ ದುಃಖಕ್ಕೆ ಒಳಗಾಗುವಂಥವ್ರು. ಮನುಷ್ಯರಿಂದ ಆ ದುಃಖವನ್ನು ಶಮನ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಂಥ ದುಃಖಕ್ಕೆ ಒಳಗಾಗ್ತಾರೆ ಕೆಲವರು. ಏನೋ ಕೈಯೋ ಕಾಲೋ ಕಳ್ಕೊಂಡ್ಬಿಡ್ತಾರೆ, ಯಾರು ತಂದು ಕೊಡೋದಕ್ಕೆ ಸಾಧ್ಯ ಅದನ್ನು? ಅಥವಾ ತನಗೆ ಅತ್ಯಂತ ಮುಖ್ಯವಾದ ವ್ಯಕ್ತಿಗಳು ಅವರನ್ನು ಬಿಟ್ಟು ಹೊರಟೋಗ್ಬಿಡ್ತಾರೆ, ಅವರು ತೀರ್ಕೊಂಡ್ಬಿಡ್ತಾರೆ, ಅವರನ್ನು ಯಾರು ತಂದು ಕೊಡೋದಕ್ಕೆ ಸಾಧ್ಯ ಇಲ್ಲ. ಅವರು ಅತೀವ ದುಃಖಕ್ಕೆ ಒಳಗಾಗ್ತಾರೆ. ಆರ್ತರು, ಮನುಷ್ಯರಿಂದ ಅವರಿಗೆ ಏನು ಸಹಾಯ ಮಾಡೋಕ್ಕಾಗಲ್ಲ, ಅಂಥವರು ಭಗವಂತನಿಗೆ ಶರಣಾಗ್ತಾರೆ. ಮತ್ತು ಯಾರು ಜಿಜ್ಞಾಸುಗಳು ಅಂದರೆ ಭಗವಂತನನ್ನು ಕುರಿತಾಗಿ ಹುಡುಕ್ತಾ ಇರ್ತಾರೆ. ಜಿಜ್ಞಾಸುಗಳು ಅಂದರೆ ಭಗವಂತನನ್ನು ಕುರಿತಾಗಿ ಸದಾಕಾಲ ಹುಡುಕುವಂಥವ್ರು. ಭಗವಂತ ಯಾರು, ಅವನನ್ನು ನಾವು ಹೇಗೆ ಕಾಣಬಹುದು, ಅವನನ್ನು ಯಾವ ರೀತಿಯಲ್ಲಿ, ಯಾವ ಸಂಕೀರ್ತನೆಯಿಂದ, ಯಾವ ಭಜನೆಯಿಂದ, ಯಾವ ಧ್ಯಾನದಿಂದ ನಾವು ಅವನನ್ನು ಕಾಣೋದಕ್ಕೆ ಸಾಧ್ಯ, ಇದನ್ನು ಕುರಿತಾಗಿ ಹುಡುಕಾಟ ನಡೆಸುವಂಥವ್ರು ಅವರು ಜಿಜ್ಞಾಸುಗಳು. ಅವರು ನನ್ನನ್ನು ಭಜಿಸ್ತಾರೆ. ಮತ್ತು ಯಾರು ಸುಖ ಮತ್ತು ಹಣ ಇವುಗಳಿಗೆ ಅಪೇಕ್ಷೆ ಪಡುವಂಥವ್ರು, ಅರ್ಥಾರ್ಥಿಗಳು. ಅರ್ಥ ಅಂದರೆ ಬರೀ ದುಡ್ಡು ಒಂದೇ ಅಲ್ಲ, ಸುಖ, ತೃಪ್ತಿ, ಸಂತೋಷ, ಹಣ, ಕಾಸು ಇವೆಲ್ಲವೂ ಬೇಕು ಅಂತ ಬಯಸುವಂಥವ್ರು. ಅವರು ತುಂಬ ಜನ ಇದ್ದಾರೆ. ಭಗವಂತನ ಮುಂದೆ ಹೋಗಿ ನಿಂತ್ಕೊಂಡ ತಕ್ಷಣ ಇಷ್ಟುದ್ದ ಪಟ್ಟಿನ ಭಗವಂತನ ಮುಂದೆ ಇಡ್ತಾರೆ. ನನಗೆ ಸೈಟು ಬೇಗ ಖರೀದಿ ಮಾಡುವಂಥ ಯೋಗ ಕೊಡಪ್ಪ, ನನ್ನ ಮನೆ ಕಟ್ಕೊಳ್ಳುವಂಥ ಯೋಗ ಕೊಡಪ್ಪ, ನನಗೆ ಬೇಗ ಕಾರು ತಗೊಳ್ಳುವಂಥ ಯೋಗ ಕೊಡಪ್ಪ, ಒಳ್ಳೆ ಬಂಗ್ಲೆಗೆ ಹೋಗಿ ವಾಸ ಮಾಡುವಂಥ ಯೋಗ ಕೊಡಪ್ಪ. ಬರೀ ಡಿಮ್ಯಾಂಡುಗಳು ಅವ್ರದ್ದು. ಅಂಥವರು ಭಗವಂತನನ್ನು ಧ್ಯಾನಿಸ್ತಾರೆ. ದೇವ್ರ ಮುಂದೆ ಹೋಗಿ ನಿಂತ್ಕೊತಾರೆ ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ, ತಿರುಪತಿ ಅಂತ ಕ್ಷೇತ್ರಕ್ಕೆ. ಅವ್ರದ್ದು ಬರೀ ಭಗವಂತನ ಮುಂದೆ ಪಟ್ಟಿ, ಭಗವಂತನನ್ನು ಕಣ್ತುಂಬ ನೋಡಿ ಭಗವಂತನನ್ನು ಮನಸಾರೆ ಧ್ಯಾನಿಸುವಂಥದ್ದನ್ನೇ ಬಿಟ್ಬಿಡ್ತಾರೆ. ಅವ್ರ ಡಿಮ್ಯಾಂಡುಗಳನ್ನು ಭಗವಂತನ ಮುಂದೆ ಇಡ್ತಾ ಇರ್ತಾರೆ. ಅಂಥವರು ಕೂಡ ಭಜಿಸ್ತಾರೆ ದೇವರನ್ನು. ಆದರೆ ಅವರ ಅಪೇಕ್ಷೆಗಳು ಇಂಥದ್ದು.
ಅವರು ಬಿಟ್ಟರೆ ಇನ್ಯಾರು ಅಂದರೆ ಜ್ಞಾನಿ. ಅವನು ನಿಜವಾದ ಜ್ಞಾನಿ. ಅವನಿಗೆ ಭಗವಂತನ ಮಾತ್ರ ಬೇಕು. ಭಗವಂತನ ಮುಂದೆ ಏನೇ ಇದ್ದರೂ ಅವ್ರಿಗಿನ್ನೇನು ಬೇಕಿಲ್ಲ, ಅವ್ರು ಏನೂ ಕೇಳೋದು ಇಲ್ಲ. ಸದಾಕಾಲ ಅವರು ಭಗವಂತನ ಸಮೀಪ ಇರೋದಕ್ಕೆ ಬಯಸುವಂಥವರು ಅವರು ಜ್ಞಾನಿಗಳು. ಅವರು ಕೂಡ ಭಗವಂತನನ್ನು ಭಜಿಸ್ತಾರೆ. ಈ ರೀತಿ ಯಾರು ಭಗವಂತನನ್ನು ಭಜಿಸುವವರು, ಯಾರು ಭಜಿಸದೇ ಇರುವಂಥವ್ರು ಅಂತೇಳಿ ವಿಶ್ಲೇಷಣೆ ಮಾಡಿದ್ದಾನೆ ಭಗವಂತ. ಇಷ್ಟನ್ನು ಈ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.